ನಾನೇನು ಮಾತಾಡಲ್ಲ ಸದ್ಯಕ್ಕೆ, ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ ಅಷ್ಟೇ. ಈ ವಿಡಿಯೋ ನೋಡಿದ್ಮೇಲೆ ನನಗೆ ಅನಿಸಿದ್ದು ಅಂದರೆ, ಇಷ್ಟು ದೊಡ್ಡ ಸ್ಥಾನದಲ್ಲಿದ್ದೀರಾ, ಒಂದು ಅಣ್ಣನ ಸ್ಥಾನದಲ್ಲಿದ್ದೀರಾ ಶಿವರಾಜ್ ಕುಮಾರ್ ಸರ್, ನೀವು ಈ ಥರ ಮಾಡಿದ್ದು ಎಲ್ಲೋ ಸ್ವಲ್ಪ ಜನಕ್ಕೆ ಸ್ವಲ್ಪ ಜನಕ್ಕೆ ತುಂಬ ಜನಕ್ಕೆ ನೋವಾಗಿದೆ. ನೀವು ಈ ಥರ ಆ್ಯಕ್ಟಿಂಗು, ಈ ಥರ ಸ್ವ್ಯಾಗ್ ಪೂಜೆಗಳನ್ನು ನೀವು ಮಾಡಬೇಕಾದ್ರೆ ಇಲ್ಲಿ ಫಿಲಮ್ಗಳಲ್ಲಿ ಮತ್ತೊಂದು ಮೊಗದಲ್ಲಿ ನೀವು ಅಪ್ಪು ಅವ್ರ ಸಮಾಧಿಗೆ ಹೋಗ್ಬಿಟ್ಟು ಆ ಥರ ಪೂಜೆ ಮಾಡಿದ್ರೆ ಜನಗಳಿಗೆ ಏನು ಅನ್ಸುತ್ತೆ? ಏನು ಸರ್ ಹಂಗೆ ತೆಗ್ದು ಬಿಸಾಕ್ತೀರಾ, ಈ ಥರ ಮಾ ಹಿಂಗೆ ಕಂದ್ಕಂಡು ಆರ್ಸೋ ಸ್ಟೈಲೇ ನಿಮ್ಮದು ಒಂಥರ. ಅಲ್ಲಿ ಭಾವನಾತ್ಮಕವಾಗಿ ಪೂಜೆ ಮಾಡಬೇಕೇ ಹೊರತು ಸ್ಟೈಲಿಶ್ ಆಗಲ್ಲ. ನೀವು ಮಾಡಿದ ಪೂಜೆ ಕೋಟ್ಯಾಂತರ ಅಭಿಮಾನಿಗಳಿಗೆ ಭಾವನೆಗೆ ಧಕ್ಕೆ ಆಗಿದೆ ಅಲ್ವಾ? ನೀವು ನಲವತ್ತು ವರ್ಷದ ತಮ್ಮನ್ನ ಕಳ್ಕೊಂಡು ನಾಲ್ಕು ವರ್ಷಕ್ಕೆ ಈ ಥರ ಆ್ಯಕ್ಟಿಂಗು, ಈ ಥರ ಪೂಜೆ ಅಲ್ಲ ಸರ್. ವರ್ಷಕ್ಕೊಂದ್ಸಲ ಪೂಜೆ ಮಾಡಿರ್ತೀರ, ಯಾವ ಥರ ಮಾಡ್ಬೇಕು ನೀವು ಅಲ್ವಾ? ಒಂದು ಶ್ರದ್ಧೆ ಇದರಿಂದ ಭಕ್ತಿಯಿಂದ ಮಾಡಬೇಕು ಹೊರತು ಇದು ಯಾವ ಸ್ಟೈಲಿಶ್ ಇದೆ. ಫಿಲಮ್ ಶೂಟಿಂಗ್ ಮಾಡ್ತಾವ್ರ ಅಲ್ಲಿ, ಫಿಲಮ್ ಶೂಟಿಂಗ್ ಮಾಡ್ತಾವ್ರ ಸರ್ ಅಲ್ಲಿ. ಈ ಥರ ಎಲ್ಲ ಮನಸ್ಸಿಗೆ, ಜನಗಳ ಮನಸ್ಸಿಗೆ ಅವಮಾನ, ನಿರಾಸೆ, ಸ್ವಂತ ಅಣ್ಣನಿಗೆ ಈ ಥರ ಪೂಜೆ ಮಾಡ್ಬಿಟ್ರಲ್ಲ ಅಂತ ಎಷ್ಟೋ ಜನ ಭಾವನೆಗಳು ಅರ್ಥ ಮಾಡ್ಕೋಬೇಕು ಸರ್ ನೀವು. ಸ್ವಂತ ನಿಮ್ಮ ತಮ್ಮನೇ, ಬೇರೆ ಯಾರೂ ಅಲ್ಲ. ಯಾವ ಥರ ಪೂಜೆ ಮಾಡ್ಬೇಕು ಆ ಥರ ಪೂಜೆ ಮಾಡಬೇಕು. ನಿಮ್ಗೆ ಇಷ್ಟ ಬಂದಂಗೆ ಸ್ವ್ಯಾಗಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿರೋ ಜನಗಳು ಏನು ಅನ್ಕೋತಾರೆ, ನೋಡಿದವ್ರು ಏನು ಅನ್ಕೋತಾರೆ, ಒಂಚೂರು ಮನ್ಸಿಗೆ ಏನೋ ಅನ್ಸಿಲ್ವಾ ಸರ್ ನಿಮಗೆ ಆ ತಮಿ ಸಮಯದಲ್ಲಿ? ಎಷ್ಟೊಂದು ಜನ ಈಗಲೂ ಕೋಟ್ಯಾಂತರ ಜನ ಈಗಲೂ ಆ ದಿನ ಬಂದಾಗ ಎಷ್ಟೋ ಜನ ಕಣ್ಣಲ್ಲಿ ನೀರು ಬರ್ತದೆ. ಏನು ಬರ್ತದೆ? ಕಣ್ಣಲ್ಲಿ ನೀರು ಬರ್ತದೆ. ಆ ಕಣ್ಣೀರಿನ ಬೆಲೆ ನೀವು ಪೂಜೆ ಮಾಡಿರಿ, ಆ ಕಣ್ಣೀರಿನ ಬೆಲೆಗೆ ನೀವು ಅಚ್ಚುಕಟ್ಟಾದ ಮರ್ಯಾದೆ ಕೊಟ್ರಿ. ಇದು ತುಂಬ ತಪ್ಪು ಸರ್. ಈಗಲೂ ಎಷ್ಟೊಂದು ಜನ ಗೋಳಾಡ್ತವ್ರೆ, ಅಳ್ತವ್ರೆ, ನೊಂದ್ಕೊಂಡವ್ರೆ. ಆ ದಿನ ಮರೆಯಕ್ಕೆ ಇಚ್ಛೆ ಪಡ್ತವ್ರೆ ಹೊರತು ನೆನ್ಸ್ಕೊಳಕ. ನೀವು ಈ ಥರ ಪೂಜೆ ಮಾಡಿದ್ರೆ ಮತ್ತೆ ಮತ್ತೆ ನೆನಪಾಗುತ್ತೆ. ಇರೋ ತನಕ ಮಾತ್ರ ವ್ಯಾಲ್ಯೂನಾ ಒಬ್ಬ ಮನುಷ್ಯಂಗೆ? ಅದಕ್ಕೂ ಕೋಟ್ಯಾಂತರ ಜನರ ಆಶೀರ್ವಾದ ಇದ್ದ ಮನುಷ್ಯಂಗೆ, ಸ್ವಂತ ತಮ್ಮಂಗೆ, ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಮಗಂಗೆ ಅಷ್ಟೇ ಬೆಲೆ, ಬದುಕಿರೋರು ಅಷ್ಟೇ ಬೆಲೆ. ಮತ್ತು ಸ್ಟೇಜ್ ಮೇಲೆಲ್ಲ ಪ್ರೋಗ್ರಾಮಲ್ಲೆಲ್ಲ ಏನೋ ತಮ್ಮ ತಮ್ಮ ಅಂತ ಅಳ್ತಾರ, ಅದಕ್ಕೆ ಆ ಕಣ್ಣೀರಿಗೆ ಏನು ಬೆಲೆ ಇಲ್ವಾ? ನೀವು ಮಾಡಿದ ಪೂಜೆ ಹೋಲ್ಸ್ಕೊಂಡ್ರೆ ಎಷ್ಟೋ ದೊಡ್ಡ ದೊಡ್ಡ ದಿಗ್ಗಜರ ಮಧ್ಯೆ ನೀವು ಹತ್ತಿದ್ದೀರಾ, ಆ ವಿ ಟಿ ಬಂದಾಗ ಎಲ್ಲ ಹತ್ತಿದ್ದೀರಾ, ಮತ್ತು ಆ ಕಣ್ಣೀರಿನ ಬೆಲೆ ಏನಾಯಿತು ಆ ಪೂಜೆ ಮಾಡೋ ಟೈಮ್ನಲ್ಲಿ? ತಪ್ಪು ಸರ್.